ನೀವು ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇದ್ರ ಬಗ್ಗೆ ಪ್ರಸ್ತಾವ ಮಾಡಿದ್ದಾರೆ, ನಡ್ಡಾ ಅವರು. ನಾನು ಮೊನ್ನೆ ಪಾರ್ಲಿಮೆಂಟ್ ಇಲ್ಲಿ ಬಂದಿದ್ದರು, ಬೆಂಗಳೂರಿಗೆ ಬಂದಾಗೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದರು ಅವರು. ರಿಸೀವ್ ಮಾಡೋಕ್ಕೆ ಹೋದಾಗ ನಾನು ವಿಧಾನಸಭೆಯಲ್ಲಿ ನಡೆದ ಘಟನೆಗಳನ್ನು ಹೇಳಿದೆ, ಫೋರ್ ಪರ್ಸೆಂಟ್ ರಿಸರ್ವೇಷನ್ನು ಹೇಳಿದೆ. ನಾನು ಕ್ಲೀನಾಗೆ ಹೇಳಿದ್ದಾರೆ ನೋಡಿ, ಸಂವಿಧಾನದ ಕನ್ನಡದ ಇದರಲ್ಲಿ ಸಂವಿಧಾನದ ರಚನಾ ಚರ್ಚೆಗಳು, ನಡವಳಿಕೆಗಳು ಇದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ಆ ಥರ ಯಾವುದೇ ಕೊಡಬಾರ್ದು ಅಂತ ಮುಸಲ್ಮಾನರು ಹೇಳಿರೋದು. ಕೊಡೋದ್ರಿಂದ ಭೇದ ಭಾವ ಬರುತ್ತೆ, ನಮ್ಮ ಮಧ್ಯೆ ಒಡಕನ್ನು ಹಾಕ್ತೀರಾ ಅಂತ ಅವರು ಆ ಮುಸಲ್ಮಾನ್ ಸದಸ್ಯರು ಹೇಳಿರೋದು. ಇದನ್ನು ಅಂಬೇಡ್ಕರ್ ಅವರು ಕ್ಲಿಯರ್ ಆಗಿ ಇದು ಮಾಡಿದ್ದಾರೆ. ಕಡಾಖಂಡಿತವಾಗಿಯೂ ಅಂಬೇಡ್ಕರ್ ಅವರು ಈ ಮುಸ್ಲಿಮರ ಮೀಸಲಾತಿ ಅಂದರೆ ಧರ್ಮ ಅಂತ ವಿರೋಧ ಮಾಡಿದ್ದಾರೆ. ಕಾಂಗ್ರೆಸ್ ಅವರು ಮಾತೆತ್ತದೆ ಸಂವಿಧಾನ ಪುಸ್ತಕ ಇಟ್ಕೊಂಡು ಬತ್ತಿರಲ್ಲ, ನಿಮ್ಮ ನಿಮ್ಮ ಯೋಗ್ಯತೆಗೆ ಅಂಬೇಡ್ಕರ್ ಏನು ಹೇಳಿದ್ದಾರೆ ಅದನ್ನ ಹೇಳಿ. ಧರ್ಮಾಧಾರಿತವಾಗಿ ರಿಸರ್ವೇಶನ್ ಅನ್ನ ಕೊಡಬೇಕು ಅಂತ ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ದಾರೆ ಅಂತ ಹೇಳಿ. ನೀವು ಮಾತೆತ್ತರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಹೇಳುವಂಥವ್ರು ಇದಕ್ಕೆ ಯಾಕೆ ಅಂಬೇಡ್ಕರ್ ಅವ್ರಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದೀರಾ? ಮರ್ತು ಬಿಡೋಣ, ಅಂಬೇಡ್ಕರ್ ಅಂಬೇಡ್ಕರ್ನ ಸೋಲ್ಸಿದ್ ನೀವೇ, ಅಂಬೇಡ್ಕರ್ ಸಂವಿಧಾನದ ಕರಡು ರಚನೆಯಲ್ಲಿ ಬರಬಾರ್ದು ಅಂತ ಅವ್ರನ್ನ ಸೋಲ್ಸೋಕೆ ಪ್ರಯತ್ನ ಮಾಡಿದ್ದು ನೀವೇ, ಅವ್ರನ್ನ ಮಂತ್ರಿಮಂಡಲ ರಾಜೀನಾಮೆ ಕೊಡೋ ಅಂತ ವ್ಯವಸ್ಥೆ ಮಾಡಿದ್ದು ನೀವೇ. ಅದು ಬಿಟ್ಬಿಡೋಣ. ಈಗ ಸಂವಿಧಾನ ಹಿಡ್ಕೊಂಡು ಹೊರಟಿದ್ದೀರಲ್ಲ, ಇದು ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ರಿ ವಿಧಾನಸಭೆ ಒಳಗಡೆ. ನಾವು ಹೋರಾಟ ಮಾಡಿದ್ದು ರಿಸರ್ವೇಷನ್ ಬಗ್ಗೆ ಮತ್ತು ಆ ಮಂತ್ರಿ ಅಂಗಲಾಚಿ ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದು. ಇದರಲ್ಲಿ ತಪ್ಪೇನಿದೆ? ನಾವು ಬಿಜೆಪಿಗೋಸ್ಕರ ಏನಾರು ಹೋರಾಟ ಮಾಡಿದ್ರ? ಯಾವ್ದಾದ್ರು ನಮ್ಮ ಶಾಸಕರ ಹಕ್ಕು ಬಗ್ಗೆ ಏನಾದರೂ ನಾವು ಸ್ಪೀಕರ್ ಪೀಠಕ್ಕೆ ಮೇಲೆ ಎತ್ತಿದ್ರ? ಇಲ್ಲ. ಎರಡೂ ಕೂಡ ಈ ರಿಸರ್ವೇಷನ್ ಸಂವಿಧಾನ ವಿರೋಧಿ, ಅದಕ್ಕೋಸ್ಕರ ಸಂವಿಧಾನವನ್ನ ರಕ್ಷಣೆ ಮಾಡಿ ಅಂತ ನಾವು ಹೋರಾಟ ಮಾಡಿದ್ದು. ಇದರಲ್ಲಿ ತಪ್ಪೇನಿದೆ? ಆ ವಿಚಾರನ ಇಟ್ಕೊಂಡು ನೀವು ನಮ್ಮ ಹದಿನೆಂಟು ಶಾಸಕರನ್ನ ಗೌರವ ಅಂತ ಹೆಮ್ಮೆ ಇದೆ ನನಗೆ, ಆ ಶಾಸಕರ ಬಗ್ಗೆ ಹೆಮ್ಮೆ ಇದೆ, ಗೌರವ ಇದೆ, ಇನ್ನಷ್ಟು ಅವ್ರ ಬಗ್ಗೆ ನನಗೆ ಗೌರವ ಹೆಚ್ಚಾಗಿದೆ ನನಗೆ. ಈ ಥರ ಏಕಾಏಕಿ ಸ್ಪೀಕರ್ ಅವರು ಕಾಂಗ್ರೆಸ್ಸಿನ ಚಿತಾವಣೆಯಿಂದ ಕಾಂಗ್ರೆಸ್ಸಿನ ಚಿತಾವಣೆಯಿಂದ ಸಸ್ಪೆಂಡ್ ಮಾಡಿರುವಂಥದ್ದು ಕಾನೂನಿಗೆ ವಿರುದ್ಧ ಇದೆ. ನಾನೆಲ್ಲ ಹಿಂದೆ ಇದ್ದಂಥ ಸ್ಪೀಕರ್ ಜೊತೆನೂ ನಾನು ಮಾತಾಡಿದ್ದೀನಿ, ಅವರೆಲ್ಲರೂ ಹೇಳಿದ್ರು ಯಾರು ಕೂಡ ಈ ಥರದ ಕೆಲಸವನ್ನ ಮಾಡಿಲ್ಲ, ಯಾವುದೇ ಸ್ಪೀಕರ್. ಕಾಂಗ್ರೆಸ್ ಅವರು ಕೆಲವು ಉದಾಹರಣೆ ಕೊಟ್ಟರು, ಯಾರು ಕೂಡ. ನಾನು ಕಾಗೇರಿ ಅವ್ನು ಕೇಳಿದೆ, ನೀವೇನೋ ಒಂದು ವರ್ಷ ಸಸ್ಪೆಂಡ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ. ನಾನು ಸಸ್ಪೆಂಡ್ ಮಾಡೇ ಇಲ್ಲ, ಒಂದೇ ವಾರ ನಾನು ಅತಿ ಹೆಚ್ಚು ಮಾಡಿರೋದು ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಶಾಸಕರನ್ನ ಹೊರಗಿಟ್ಟು ನೀವು ಅಧಿವೇಶನ ನಡೆಸಬೇಕು ಅಂತ ಇದ್ದೀರಾ. ಇದ್ರ ಬಗ್ಗೆ ನಾನು ಈಗ ಸ್ಪೀಕರ್ ಅವ್ರ ಜೊತೆ ಮಾತಾಡಿದ್ದೀನಿ, ಅವರು ಹಬ್ಬ ಮುಗಿದ ಮೇಲೆ ನಿಮ್ಮ ಜೊತೆ ನಾನು ಮಾತಾಡ್ತೀನಿ ಅಂತಲೂ ಹೇಳಿದ್ದಾರೆ. ನಾವು ತೆಗಿಲಿಲ್ಲ ಅಂದರೆ ನಮ್ಮ ಹೋರಾಟ ಇನ್ನಷ್ಟು ದೊಡ್ಡ ಹೋರಾಟವನ್ನು ನಾವು ಕೈಗೊಳ್ಳೋರಿದ್ದೀರಿ. ಈ ಎಚ್ಚರಿಕೆಯನ್ನು ನಾನು ಕಾಂಗ್ರೆಸ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಅದೇ ಹೇಗೆ ಅಧಿವೇಶನ ನಡೆಸ್ತಿರೋ ನಾವು ನೋಡೋಣ. ನಾವು ಜನರ ಪರವಾಗಿ ಹೋರಾಟ ಮಾಡಿರೋದು, ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಬಿ ಜೆ ಪಿ ಆಗಲಿ ಇಂಡಿವಿಜುವಲ್ ಯಾವುದೇ ಇಲ್ಲ.